ಶ್ರೀರಾಮ ಯುವಕ ಸಂಘದ ಚನ್ನರಾಯಪಟ್ಟಣ ಕೆರೆ ಬೀದಿಯ ಒಕ್ಕಲಿಗರ ಸಮುದಾಯ ಭವನದ ಮೇಲ್ಛಾವಣಿಯನ್ನು 8 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲು ಶಾಸಕ ಸಿಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದರು. ಈ ವೇಳೆ ಶ್ರೀರಾಮ ಯುವಕ ಸಂಘದ ಅಧ್ಯಕ್ಷ ಕೆರೆಬೀದಿ ಸಿಆರ್ ಮಂಜುನಾಥ್, ಉಪಾಧ್ಯಕ್ಷ ಸಿಪಿ ಅಶೋಕ್, ಕಾರ್ಯದರ್ಶಿ ಸಿಎನ್ ದೊರೆಸ್ವಾಮಿ, ಗೌರವಾಧ್ಯಕ್ಷರಾದ ಸಣ್ಣಪ್ಪಣ್ಣ ಪುಟ್ಟಸ್ವಾಮಿಗೌಡ, ಖಜಾಂಚಿ ಸ್ವಾಮಿ, ಮಾಜಿ ಕಾರ್ಯದರ್ಶಿ ಸಿಪಿ ಜಯರಾಮ್, ಪುರಸಭೆಯ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಗಣೇಶ್, ಮುಖಂಡರಾದ ಪುರಿ ಮಂಜು, ಕೆಎಸ್ಆರ್ಟಿಸಿ ರಂಗಸ್ವಾಮಿ, ಗುತ್ತಿಗೆದಾರ ಮಾರೇನಹಳ್ಳಿ ಚಂದ್ರಣ್ಣ, ನಿರ್ಮಿತಿ ಕೇಂದ್ರದ ಅಭಿಯಂತರ ಸಿದ್ದೇಗೌಡ, ಶ್ರೀರಾಮ ಯುವಕ ಸಂಘದ ನಿರ್ದೇಶಕರು, ಪದಾಧಿಕಾರಿಗಳು, ಸದಸ್ಯರು, ಶ್ರೀರಾಮ ಮಹಿಳಾ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಕೆರೆ ಬೀದಿಯ ಮುಖಂಡರು, ಸಾರ್ವಜನಿಕರು ಇದೇ ವೇಳೆ ಉಪಸ್ಥಿತರಿದ್ದರು.
ಶಾಸಕರಿಗೆ ಅರ್ಧ ರಾತ್ರಿ ಸಹ ಫೋನ್ ಮಾಡೋದು, ಏನ್ ಮಾಡಿದ್ರೆ ನಮ್ಮ ಅನ್ನೋದು, ಗಾಡಿ ಕಾರ್ ಹೋಗಿದ್ರೆ ಅಡ್ಡಾಗಿ ಅಡ್ಡಾಯಿಸೋದು. ಆಮೇಲೆ ನಾವು ಹಿಂದೆಲ್ಲ ಈ ಕೆಳ ಹಂತದಿಂದ ನಾವು ಈ ಮಟ್ಟ ಬರಬೇಕು ಅಂದ್ರೆ ಇವೆಲ್ಲ ಒಂದು ಕಾರಣ ಬಾಲಕೃಷ್ಣ ಅವರೇ ಕಾರಣ. ಈ ಸಂಸ್ಥೆ ನಾವು ಏನಿಲ್ಲ ಅಂದ್ರೆ ಈ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ಇವತ್ತು ಶ್ರೀರಾಮ ದೇವರ ಆಶೀರ್ವಾದ ಬಾಲಕೃಷ್ಣ ಅವರಿಗೆ ಅದ್ಭುತವಾಗಿದೆ ಅಂತ ನಾನು ಹೇಳಕ್ ಬಯಸ್ತೀನಿ. ನಾನು ಕಾರ್ಯದರ್ಶಿಯಾಗಿದ್ದಾಗ ಪ್ರತಿಯೊಂದು ಅನುದಾನದಲ್ಲೂ ಇಬ್ಬರು ಏನು ಮಾರಾಯ ಅನ್ನೋದು. ಅಲ್ಲ, ನನ್ನ ಮೇಲೆ ನಾವು ಇಬ್ಬರು ಕಾರ್ಯ ಅಡ್ಡಾಡ್ಬಿಡೋ ಕಣೆ, ಬರ್ಸ್ಬಿಟ್ಟು ಕಣೆ ಅಂತ ಬರ್ಸ್ಬಿಟ್ರು. ನಮ್ಗೆ ಅಷ್ಟೊಂದು ನಮ್ಮ ಸಮುದಾಯದ ವಿಚಾರದಲ್ಲಿ ಅಷ್ಟೊಂದು ಮುಗ್ಧತೆ ಬೆಳೆಸಿ, ಕಾಳಜಿ ಬೆಳೆಸಿ ನಮ್ಮನ್ನ ಇಲ್ಲಿವರೆಗೂ ಈ ಸಂಸ್ಥೆ ಬೆಳೆಯಕ್ಕೆ ಅವರು ಪ್ರಮುಖ ಕಾರಣ ಅಂತ ನಾವು ಹೇಳಬಯಸಕ್ಕೆ ಇಷ್ಟಪಡ್ತೀವಿ.
ಇಡೀ ತಾಲೂಕಲ್ಲಿ ಎಷ್ಟು ಕಡೆ ಅನುದಾನ ಕೊಡಬೇಕು ಒಬ್ಬ ಶಾಸಕರಾಗಿ, ಅದು ಈ ಸರ್ಕಾರ ಏನೇ ನಡೀತಾ ಇದೆ ಹೇಳೋದಕ್ಕಾಗಲ್ಲ. ಅಂಥದ್ರಲ್ಲೂ ಕೂಡ ಈ ಒಂದು ಕೆರೆಬೀದಿ ಒಕ್ಕಲಿಗರ ಮೇಲೆ ವಿಶ್ವಾಸ ಇಟ್ಟು ಗುರುತಿಸಿ ನಮ್ಮನ್ನ ತುಂಬಾ ನಮ್ಮ ಮೀಟಿಂಗ್ಗಳಲ್ಲಿ ಅನುದಾನ ಕೂಡ ಇದು ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೋಬೇಕು ದಯಮಾಡಿ. ಯಾಕೆಂದ್ರೆ.
ಆದಮೇಲೆ ಹಂತ ಹಂತವಾಗಿ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಅಭಿವೃದ್ಧಿಗೆ ಆದ್ಯತೆಯನ್ನು ನೀಡಿ, ಏಕೆಂದರೆ ದೇವೇಗೌಡರ ಅನುದಾನ ಇರ್ಬೋದು, ನಮ್ಮ ಕಡೆಯಿಂದ ಸುಮಾರು 18ರಿಂದ 20 ಲಕ್ಷ ಅನುದಾನವನ್ನು ಕಟ್ಟಡದ ನಿರ್ಮಾಣಕ್ಕೆ ಈ ಹಿಂದೆ ಒದಗಿಸ್ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಜನರೇಟರ್ ಕೂಡ ವೈಯಕ್ತಿಕವಾಗಿ ಕೂಡ ಉದ್ಘಾಟನೆ ಸಂದರ್ಭದಲ್ಲಿ ಅದು ಕೂಡ ಮಾಡಿಕೊಂಡಿದ್ದೇವೆ. ಇವತ್ತು ಮೇಲ್ಛಾವಣಿಗೆ ಒಂದು 8 ಲಕ್ಷ ರೂಪಾಯಿ ಅನುದಾನವನ್ನು ಇವತ್ತು 8 ಮಾಡೋದು ಮಾಡಿದ್ದೇವೆ. ಅದನ್ನ ಸ್ವಲ್ಪ ಹೆಚ್ಚಾದರೂ ಕೂಡ ಪೂರ್ಣ ಮಾಡಿಸ್ಕೊಡ್ತೀವಿ. ಒಂದು ಕೋರಿಕೆಗೆ ಸಹಕಾರವನ್ನು ಮಾಡಿದ್ವಿ. ಇವತ್ತು ನಮ್ಮ ಶಾಮವರೆಲ್ಲ ಇದ್ದಾರೆ, ನಮ್ಮ ಬ್ರಾಹ್ಮಣರ ಸಮುದಾಯದವರು ಕೂಡ ಸಹಕಾರ ಮಾಡಿದೆ. ಮೊನ್ನೆ ಎಲ್ಲರೂ ಕೂಡ ಮೇಲ್ಛಾವಣಿ ಮಾಡಿಕೊಟ್ಟಿದ್ದೀವಿ. ಕುರಿಗಿನ ಶೆಟ್ಟರ ಸಮುದಾಯ ಭವನದ ನಿರ್ಮಾಣಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಂಡಿದ್ದೇವೆ. ರಾಘವೇಂದ್ರ ಸ್ವಾಮಿಯ ಏನು ಸಮುದಾಯ ಭವನ ಇದೆ ಅದಕ್ಕೂ ಕೂಡ ಸುಮಾರು 5ರಿಂದ 6 ಲಕ್ಷ ರೂಪಾಯಿ ಅನುದಾನವನ್ನು ಮಾಡಿಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ಮಡಿವಾಳ ಸಮಾಜದ ಒಂದು ಇದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಅಲ್ಲಿ ಕನಕ ಸಮುದಾಯ ಭವನಕ್ಕೂ ಕೂಡ ಹೆಚ್ಚಿನ ರೀತಿ ಸಹಕಾರವನ್ನು ಮಾಡಿ ದೊಡ್ಡ ಪ್ರಮಾಣದಲ್ಲಿ ಕನಕ ಸಮುದಾಯ ಭವನ ಏನಿದೆ ಅದಕ್ಕೂ ಕೂಡ ಸುಮಾರು ಮ್ಯಾಕ್ಸಿಮಮ್ 30-35 ಲಕ್ಷ ತನಕ ಕೂಡ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಬಂದಾಗ ನಾನೇ ಆಶ್ವಾಸನೆ ನೀಡಿದೆ ಮಾಡ್ತೀನಿ ಅನ್ನೋ ಒಂದು ಭಾವನೆಯಲ್ಲಿ. ಅದೇ ರೀತಿಯಲ್ಲಿ ಇವತ್ತು ಇನ್ನಿತರ ಇವತ್ತು ಮಸೀದಿಗಳಿಗೂ ಕೂಡ ಅಲ್ಲಿ ಹೌದು ಇದು ಆಮೇಲೆ ಟಿಪ್ಪು ಶಾದಿಮಾಲ್ ಡೆವಲಪ್ಮೆಂಟ್ ಮಾಡಿಸ್ಕೊಟ್ಟಿದ್ದೀವಿ. ಇರ್ಫಾನ್ ಶಾದಿಮಾಲ್ಗೂ ಸಹಕಾರವನ್ನು ಮಾಡಿದ್ದೀವಿ. ನಾವು ಸರ್ವ ಜನಾಂಗದ ಒಂದು ಅಂಬೇಡ್ಕರ್ ಭವನ ಇರಲಿಲ್ಲ, ನಾನು MLA ಆಗೋ ತನಕನೂ ಇರಲಿಲ್ಲ ಬಾಬಾ ಸಾಹೇಬ್, ಅದನ್ನು ಕೂಡ ಪೂರ್ಣಗೊಳಿಸಿ ಇವತ್ತು ಅದಕ್ಕೆ ಇನ್ನೊಂದು 70 ಲಕ್ಷ ಬೇರೆ ಅನುದಾನ ಕೊಟ್ಟು ರಿನೋವೇಷನ್ ಆದ್ಯತೆಯನ್ನು ನೀಡಿದ್ದೀವಿ. ಬಾಬು ಜಗಜೀವನ್ ರಾಮ್ ಕಟ್ಟಡಕ್ಕೂ ಕೂಡ ಈಗ ಸ್ಯಾಂಕ್ಷನ್ ಮಾಡಲಿಕ್ಕೆ ಈಗಾಗಲೇ ಪ್ರಯತ್ನಗಳನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಸಾಮಾನ್ಯ ನಗರದಲ್ಲಿರ್ತಕ್ಕಂಥ ಬಹುತೇಕ ಎಲ್ಲ ದೇವಸ್ಥಾನಗಳಿಗೂ ಕೂಡ ಅನುದಾನನ ಸಹಕಾರ ಮಾಡಿದ್ದೀವಿ. ಇವತ್ತು ಕೋಟೆ ಗಣಪತಿ ಇರ್ಬೋದು.